ಯಾವ ಹುಡುಗಿ ಮೇಡಮ್?
ಹೊರಗಡೆ ಲವ್ ಇದೆ, ಲವರ್ ಇದ್ದಾರೆ ಅನ್ನೋದು, ಅದಕ್ಕೆ ಸುಳಿವು ಕೂಡ ಸುದೀಪ್ ಸರ್ ಕೊಟ್ಟಿದ್ದು
ಹಾ, ನಿಮ್ ಗರ್ಲ್ ಫ್ರೆಂಡ್ ಇದಾರೆ ಅಂತ. ಹ್ಮ್
ಅಲ್ಲ, ಭವ್ಯ ಅವರಂತೂ ಅಲ್ಲಿ ನೀವು ಸೆಕೆಂಡ್ ಪ್ಲೇಸ್ ಅಂತ ಆಗ್ತಿದ್ದಾಗೆ ಕಣ್ಣೀರ್ ಹಾಕ್ತಾ ಇದ್ರು ಬಿಡಿ ಪಾಪ.
ಬಸವೇಶ್ವರ ನಗರ.
ಹ್ಮ್
ಆ, ನಿಮ್ಮ ಹುಡುಗಿ ಏನ್ ಮಾಡ್ ಏನ್ ಹೇಳಿದ್ರು?
ಹಂಗ ಅದೇ ಯಾವ ಹುಡುಗಿ ಅಂತ ಕೇಳ್ಬೇಕೀಗ.
I think doctor ಅಂತ ಹೇಳಿ ವೈರಲ್ ಆಗಿತ್ತು, ಗೊತ್ತಿಲ್ಲ ಸತ್ಯನ ಸುಳ್ಳ ಗೊತ್ತಿಲ್ಲ.
ಆ
ನಿಮ್ ಗರ್ಲ್ ಫ್ರೆಂಡ್ ಡಾಕ್ಟರ್ ಅಂತ ಆಗಿದ್ದು.
ಅಲ್ಲ, ನಾನಂತೂ ಆಮೇಲೆ ಹೇಳಿದ್ದೆ.
ನನ್ನ ಗರ್ಲ್ ಫ್ರೆಂಡ್ ಡಾಕ್ಟ್ರಾ? ನನಗೂ ಗೊತ್ತಿಲ್ಲ.
ಇಲ್ಲ,
ಪನ್ನಿ ಕುಟ್ಟಿ ಅಂತ ಹೇಳಿ ಕರಿತಾ ಇದ್ರಲ್ಲ,
ಆ, ಅದೇ ಅವ್ರ ಅಮ್ಮ ಅಪ್ಪ ಬರ್ದಿದ್ದ ಲೆಟ್ರಲ್ಲೇ ಇತ್ತು ಪನ್ನಿಕುಟಿ ಅಂತ. ಸೊ ಅದನ್ನ ನಾವು ಹಂಗೆ ಕಂಟಿನ್ಯೂ ಮಾಡಿದ್ವಿ ಅಷ್ಟೇ. ಯಾವಾಗಲೂ ಆಡ್ಕೋಬೇಕಾದ್ರೆ ಅದನ್ನ ಆಡ್ಕೋತಾ ಇದ್ವಿ.
ಲವ್ ಬಗ್ಗೆ ಡಿಸ್ಕಷನ್ ಆದ ಆಡಿಯೋ ಕೂಡ ವೈರಲ್ ಆಗಿತ್ತು. ಲವ್ ಬಗ್ಗೆ ಡಿಸ್ಕಷನ್.
ಆ ಥರ ಲವ್ you ಅಂತ ತುಂಬಾ ಜನಕ್ಕೆ ಆಚೆನೂ ಹೇಳ್ತೀವಿ, ಒಳಗಡೆನೂ ಹೇಳ್ತೀವಿ. Because ಇಲ್ಲಿ ಬಿಗ್ ಬಾಸ್ ಹೌಸಲ್ಲಿ ಏನಾಗುತ್ತೆ ಅಂತಂದ್ರೆ, ನಾನು ಜನರಲ್ ಆಗಿ ಎಲ್ಲರಿಗೂ ಹೇಳೋದು, ನಾಲ್ಕೈದು ದಿನ ಆಗ್ತಿದಂಗೆ ಆ ಜೆಂಡರ್ ಡಿಫ್ರೆನ್ಸ್ ಹೊಟ್ಟೋಗ್ಬಿಡುತ್ತೆ. ಸೊ ಅಲ್ಲೆಲ್ಲರೂ ಒಂದು ಫ್ರೆಂಡ್ ಫ್ರೆಂಡ್ ಝೋನಿಗೆ ಬಂದ್ಬಿಡ್ತಾರೆ. ಹುಡುಗ ಹುಡುಗಿ ಅನ್ನೋದನ್ನ ಮರ್ತ್ಬಿಟ್ಟು. ನಿಮಗೆ ಆ ಮನೇಲಿ ಉಳ್ಕೋಬೇಕು ಅಂತಂದ್ರೆ ಒಂದಷ್ಟು ಜನ ಫ್ರೆಂಡ್ಸ್ ಬೇಕಾಗ್ತಾರೆ. ಆ, ಇಡೀ ಮನೆ ನಿಮ್ಮನ್ನ ಆಚೆ ತಳ್ಳಬೇಕು ಅಂತ ನೋಡ್ತಾ ಇದ್ರೆ ಆ ಫ್ರೆಂಡ್ ಝೋನ್ ಮಾತ್ರ ನಿಮ್ಮನ್ನು ಕಾಪಾಡ್ಕೊಂಡ್ ಬರ್ತಾ ಇರುತ್ತೆ, ನೀವು ತಪ್ಪು ಮಾಡ್ಲಿ ಸರಿ ಮಾಡ್ಲಿ. ಸೊ ಆ ಫ್ರೆಂಡ್ ಝೋನಲ್ಲಿ ಇದ್ದಂಥ ಕ್ಯಾಟಗರಿ ಭವ್ಯ. ಆ, ಈಗ ನಂಗೆ ಆ ಥರ ಜೊತೆಗೆ ನಾನು ಇನಿಷಿಯಲಿ ರಂಜಿತ್ ಜೊತೆಗೆ ಜಾಸ್ತಿ ಕ್ಲೋಸ್ ಇದ್ದೆ, ಧರ್ಮಣ್ಣನ ಜೊತೆ ಜಾಸ್ತಿ ಕ್ಲೋಸ್ ಇದ್ದೆ, ಅನು ಜೊತೆಗೂ ಕ್ಲೋಸ್ ಇದ್ದೆ, ಆ್ಯಂಡ್ ಮಾನಸ ಜೊತೆ ಕ್ಲೋಸ್ ಇದ್ದೆ, ಆ್ಯಂಡ್ ಚೈತ್ರಕ್ಕನ ಜೊತೆ ವಾರ್ ನಡೆದ್ರೂ ಕ್ಲೋಸ್ ಆಗೇ ಇದ್ವಿ. ಆ ಕ್ಯಾಟಗರಿಲೇ ಭವ್ಯನೂ ಬಂದಿದ್ದು.
ಬಟ್ ನೀವು ಅನುಷಾ ಅವ್ರಿಗೆ ಏನೋ ಕೇಳ್ತೀರಲ್ಲ, ಅನುಷಾ ಅವ್ರ ಮನೆಗೆ ಬಂದಾಗ, ಸೊ ಅದು ನಿಮ್ಮ ಹುಡುಗಿ ಬಗ್ಗೆ ಕೇಳಿರೋದು ತಾನೆ?
ಹ್ಮ್ ಯಾವ ಹುಡುಗಿ ಬಗ್ಗೆ?
ಡೆಲಿವರಿ ಚೆನ್ನಾಗಿತ್ತು ಏನೋ ಕೇಳ್ತೀರಲ್ಲ ಅನುಷಾ ಅವ್ರಿಗೆ, ಏನೋ ಬಂದಿದ ತಕ್ಷಣ ಮಾತಾಡಿಸ್ತೀರಲ್ಲ ನೀವು, ಚೆನ್ನಾಗಿತ್ತ ಚೆನ್ನಾಗಿತ್ತ ಅಂತ, ಚೆನ್ನಾಗಿದ್ದ ಡೆಲಿವರಿ ಚೆನ್ನಾಗಿ ಆಯ್ತಾ ಅಂತ.
ಎಂತದ? ಡೆಲಿವರಿನ
ಹಾ, ಏನೋ ಕೇಳ್ತೀರಾ ಒಟ್ಟಲ್ಲಿ ನೀವು ಅವರಿಗೆ, ನಿಮ್ಮ ಹುಡುಗಿ ಬಗ್ಗೆನೇ ಕೇಳೋದು.
ನೀವು ಕೇಳಿಸ್ಕೊಂಡಿರೋದೇ ಕರೆಕ್ಟಾಗಿ ಕೇಳಿಸ್ಕೊಂಡಿಲ್ಲ.
ಇಲ್ಲ ಇಲ್ಲ, ನಾನು ಕರೆಕ್ಟಾಗಿ ಕೇಳಿಸ್ಕೊಂಡಿದ್ದೀನಿ, ಡೇಸ್ ಜಾಸ್ತಿ ಆಗಿರೋದಕ್ಕೆ ಮರ್ತೋಗಿದೆ ಅಷ್ಟೇ.
ಹ್ಮ್
ಸೊ ಅವ್ರ ಜೊತೆಗೆ ನೀವು ಮತ್ತೆ ಭವ್ಯ ಅವ್ರದ್ದು ಒಂದು ಕಮ್ಯುನಿಕೇಶನ್ ಆಗುತ್ತೆ,
ಅಂದ್ರೆ ವಿಚಾರ ಹೇಳಿದ್ರ ತಲ್ಲ ಅವ್ರ ಜೊತೆ ಮಾತಾಡಿದ್ರ ಅನ್ನೋ ತರ ನೀವು ಮಾತಾಡಿದ್ರಿ ಅನು ಅನುಷಾ ಅವ್ರು ಬಂದಾಗ
ಹ್ಮ್, ಮಾತಾಡ್ತೀರಾ ಅನುಷಾ ಅವ್ರ ಜೊತೆ.
ಸಿ, ನಮಗೆ ಮ್ಯೂಚುವಲ್ ಫ್ರೆಂಡ್ಸ್ಗಳು ತುಂಬಾ ಜನ ಇದ್ದಾರೆ ಅನುಗೆ ನನಗೆ, ಸರಿನಾ? ಆ ಥರ ಅಂತ ಅಂದ್ಬಿಟ್ಟು ನಾನು ಯಾರು ನನಗೆ ಗರ್ಲ್ ಫ್ರೆಂಡೇ ಇದ್ದಾಳೆ ಅನ್ನೋದಾಗಿ ನಾನೇ ಓಪನ್ ಆಗಿ ಹೇಳ್ಬಿಟ್ಟು
ಅದೇ ಮ್ಯೂಚುವಲ್ ಫ್ರೆಂಡ್ಸ್.
ಬಸವೇಶ್ ಸುದೀಪ್ ಸರ್ ಕೂಡ ಹೇಳ್ತಾರಲ್ಲ ಸರ್.
ಹೋಗ್ತಿದ್ದೆ. ಪ್ರಕಾಶ್ ಸರ್ ನನಗೆ ಅಲ್ಲ ಅಲ್ಲ ಪ್ರಕಾಶ್ ಸರ್ಗೆ ಹೇಳ್ಬಿಟ್ಟು ಹೋಗ್ತೀವಿ, ಸರ್ ನನ್ನ ಗರ್ಲ್ ಫ್ರೆಂಡ್ ಇದ್ದಾಳೆ, ಒಳಗೆ ಯಾರನ್ನೂ ಚೆನ್ನಾಗಿರೋನ್ನ ಬಿಡಬೇಡಿ ಅಂತ. ಸುಮ್ಮನೆ ಅಲ್ಲಿ ಹೋಗಿ ಮತ್ತೆ ಪ್ರಪೋಸ್ ಮಾಡೋದು, ಆಚೆ ಇರೋಳ ಕೈಲಿ ಹಾಕೋದೇ ತಿನ್ಬೇಕು ಅಂತ. ನಂಗೆ ಆ ಥರದ್ದು ಯಾರು ಇರಲಿಲ್ಲ.
ಹನುಮಂತ್ ಅವರೇ, ಬಿಗ್ ಬಾಸ್.